ಯಲಹಂಕ, ವಿದ್ಯಾರಣ್ಯಪುರ, ಸದಾಶಿವನಗರದಲ್ಲಿ ಧರೆಗುರುಳಿದ ಮರ, ಹಲವೆಡೆ ಟ್ರಾಫಿಕ್ ಜಾಮ್. ಹನಿ ಸುನಾಮಿಗೆ ನಲುಗಿದ ಕಾಂಗ್ರೆಸ್, cm siddaramaiah ಭೇಟಿ ಮಾಡಿದ ರಾಜಣ್ಣ ಪುತ್ರ, ಟ್ರ್ಯಾಪ್ ಯತ್ನದ ಸಂಪೂರ್ಣ ಮಾಹಿತಿ ಕೊಟ್ಟ ರಾಜೇಂದ್ರ. ಚೆಕ್ ಬೌನ್ಸ್ ಕೇಸ್ ವಿಚಾರಣೆಗೆ ಸತತ ಗೈರು, ಮಾಜಿ ಸಚಿವ ನಾಗೇಂದ್ರಗೆ ಜಾಮೀನು ರಹಿತ ವಾರೆಂಟ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಆದೇಶ. ಸ್ಪೀಕರ್ಗೆ ಪತ್ರ ಬರೆದ ಕಾಂಗ್ರೆಸ್ ವಕ್ತಾರ ರಮೇಶ್ ಬಾಬು, ವಿಪಕ್ಷ ನಾಯಕ ಅಶೋಕ್ ಅಮಾನತಿಗೆ ಆಗ್ರಹ, ಸಭಾಧ್ಯಕ್ಷರ ಪೀಠಕ್ಕೆ ನುಗ್ಗುವಂತೆ ಶಾಸಕರಿಗೆ ಪ್ರಚೋದನೆ ಕೊಟ್ಟ ಆರೋಪ. ಈಶ್ವರಪ್ಪ ನಿವಾಸಕ್ಕೆ ಪೇಜಾವರ ಶ್ರೀ ಭೇಟಿ, ಶಿವಮೊಗ್ಗದ ಮಲ್ಲೇಶ್ವರದಲ್ಲಿರುವ ಮಾಜಿ ಡಿಸಿಎಂ ನಿವಾಸ, ಸ್ವಾಮೀಜಿ ಆಶೀರ್ವಾದ ಪಡೆದ ಕುಟುಂಬ. ನಮಸ್ಕಾರ, x-ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ಕಾರ್ಯಕ್ರಮ ಪ್ರಾರಂಭಕ್ಕೆ ಮುಂಚೆ ಕ್ಷಣದ ಬ್ರೇಕಿಂಗ್ ಅಪ್ಡೇಟ್ ಒಂದರ ಕಡೆ ಗಮನ ಕೊಡೋಣ. ಸಚಿವ ರಾಜಣ್ಣ ಪುತ್ರ ಮೇಲೆ honeytrap ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದಾರೆ mlc rajendra. Kn Rajanna ಅವರ ಪುತ್ರರು ಆಗಿರುವ mlc rajendra ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದಾರೆ. honeytrap ಮಾಡಿದವರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. CM ಸಿದ್ದರಾಮಯ್ಯನವರಿಗೆ ಟ್ರ್ಯಾಪ್ ಯತ್ನದ ಸಂಪೂರ್ಣ ಮಾಹಿತಿಯನ್ನ ದಾಖಲೆ ಸಮೇತ ನೀಡಿದ್ದಾರಂತೆ ರಾಜಣ್ಣ ಅವರ ಪುತ್ರ ರಾಜೇಂದ್ರ. ಇನ್ಫ್ಯಾಕ್ಟ್ ಇವತ್ತಿನ x-ray ಕಾರ್ಯಕ್ರಮದ ಮೊದಲ ಸುದ್ದಿ ಕೂಡ ಇದೇ ಹನಿ ಕಹಾನಿಗೆ ಸಂಬಂಧಪಟ್ಟದ್ದು. ಯಾವಾಗ ವಿಧಾನಸಭೆಯಲ್ಲೇ ಈ honeytrap ವಿಚಾರ ಪ್ರಸ್ತಾಪ ಆಯಿತು, ಸತತವಾಗಿ ಕಳೆದ 2 ದಿನದಿಂದ ರಾಜ್ಯ ರಾಜಕೀಯದಲ್ಲಿ ಇದೇ ಚರ್ಚೆ. 48 ಮಂದಿಯ ಸುತ್ತ ಹನಿ ಕಹಾನಿಯನ್ನ ಹೆಣೆಯಲಾಗಿದೆ ಅನ್ನೋ kn Rajanna ಅವರ ಪ್ರಸ್ತಾಪ. 48 ಮಂದಿ ಅಂತೆ, ಯಾರೆಲ್ಲರಿದ್ದಾರೆ ಈ 48 ಮಂದಿಯ ಲಿಸ್ಟ್ನಲ್ಲಿ? ಯಾರು ಮಾಡಿಸಿದ್ದಾರೆ ಆಕ್ಚುಲಿ ಸಿಡಿನ? ಸಿಡಿ ಮಾಡಿಸಿರುವವರ ಅಸಲಿ ಉದ್ದೇಶ ಏನು? ಕೇವಲ ಮುಖ್ಯಮಂತ್ರಿ ಕುರ್ಚಿಗೆ ಇರೋದು ಮಾತ್ರನಾ? ಇನ್ನು ಕಾಂಗ್ರೆಸ್ ಪಕ್ಷ ಅಲ್ಲದೆ ಬೇರೆ ಪಕ್ಷದ, ಅದರಲ್ಲೂ ಬಿಜೆಪಿ ಹಾಗೆ ಕೇಂದ್ರ ಮಟ್ಟದ ನಾಯಕರು ಯಾರೆಲ್ಲರ ಹೆಸರು ಈ 48 ಮಂದಿಯ ಪಟ್ಟಿಯಲ್ಲಿ ಇರಬಹುದು ಅನ್ನೋದೇ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ. ಕಲಾಪದಲ್ಲೇನೆ ತಮ್ಮ ಮೇಲೆ honeytrap ಯತ್ನದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಸಚಿವ kn Rajanna. ಇದಾಗಿದ್ದೆ ತಡ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಒಂದರ್ಥದಲ್ಲಿ ತಲ್ಲಣನೇ ಮೂಡಿದೆ. ರಾಜಣ್ಣ ಇಲ್ಲಿ ಇನ್ನೂ 48 ಮಂದಿ ಇದ್ದಾರೆ, 48 ಮಂದಿಯ ಸಿಡಿಗಳು ಇವೆ ಅಂತ ಹೇಳಿದ್ದು ಅಲ್ಲೇ ಅಕ್ಕಪಕ್ಕ ಇದ್ದ ಹಲವರ ನಿದ್ದೆಗೆಡಿಸಿದೆ. ಹಾಗಾದ್ರೆ ಆ ಟ್ರ್ಯಾಪ್ ಲಿಸ್ಟ್ ನಲ್ಲಿ ಇರೋ ಹನಿಗಳ ಲೆಕ್ಕ ಎಷ್ಟು? ಅದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು.
ಇನ್ನೂ ಮುಗಿದಿಲ್ವಾ honeytrap ಸೀರೀಸ್? ಬಹಳಷ್ಟು ದೊಡ್ಡದಿದ್ಯಾ ಆ ಟ್ರ್ಯಾಪ್ ಲಿಸ್ಟ್?
ಸುಮಾರು 48 ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದ್ದಾವೆ.
ರಾಜ್ಯದಲ್ಲಿ ಬೋರ್ಗೊರೆದಿದೆ honeytrap ಸುನಾಮಿ. ಖುದ್ದು ಸಹಕಾರ ಸಚಿವ ಸಿಎಂ ಆಪ್ತ ಬಂಟ ಕೆಎನ್ ರಾಜಣ್ಣರನ್ನೇ ಹನಿ ಕೆಡ್ಡಕ್ಕೆ ತೋಡೋ ಯತ್ನ ನಡೆದಿದೆ ಅಂದ್ರೆ ಇದು ಸಾಮಾನ್ಯವಂತೂ ಅಲ್ಲವೇ ಅಲ್ಲ. ಹಾಗೆ ನೋಡಿದ್ರೆ ಕೆಎನ್ ರಾಜಣ್ಣರೇ ವಿಧಾನಸಭೆಯಲ್ಲಿ ಆಡಿದ ಮಾತು ರಾಜಕಾರಣದಲ್ಲಿ ಸೃಷ್ಟಿಸಿದೆ ಹೊಸ ಕಂಪನ. 48 ನಾಯಕರ ಸಿಡಿ ರೆಡಿ ಇದೆ ಅನ್ನೋ ಮುಖಾಂತರ ರಾಜಣ್ಣ ಹುಟ್ಟು ಹಾಕಿದ್ದು ಇನ್ನಷ್ಟು ಕುತೂಹಲವನ್ನ. ಹಾಗಾದ್ರೆ ಸಹಕಾರ ಸಚಿವ KN Rajanna just one of the many victims ಅನ್ನೋದೇ ಈಗಿನ ತರ್ಕ. ಅಂದ್ರೆ ಹಲವಾರು honeytrap ಸಂತ್ರಸ್ತರಲ್ಲಿ ಸಚಿವ kn Rajanna ಒಬ್ಬರಷ್ಟೇ. ಅಂದಮೇಲೆ ಇನ್ನೂ ಬಹಳಷ್ಟು ಗಣನಾಯಕರು honeytrap ಒಳಗಾಗಿದ್ದಾರಾ? ಇದರಲ್ಲಿ ರಾಜಕಾರಣಿಗಳು ಮಾತ್ರವಲ್ಲದೆ ನ್ಯಾಯಾಂಗ ಕಾರ್ಯಾಂಗದ ಮಂದಿಯೂ ಹನಿ ಹನಿ ಕಹಾನಿ ಹೇಳಲಾರದೆ ಪರಿತಪಿಸುತ್ತಿದ್ದಾರಾ? ಇವರೆಲ್ಲ ಮಿಕಗಳಾಗಿ ಮಹಾನಾಯಕನ ಕಪಿಮುಷ್ಟಿಗೆ ಸಿಲುಕಿದ್ದಾರಾ? ಇಂತಹದೊಂದು ಪ್ರಶ್ನೆ ವಿಧಾನಸೌಧದ ಮೊಗಸಾಲೆಯಲ್ಲಿ ಅನುರಣಿಸಿದೆ.
ಇಲ್ಲಿ ಒಬ್ಬ ಹಿರಿಯ ಸಚಿವ ಇನ್ನೊಬ್ಬ ಹಿರಿಯ ಸಚಿವನ ಮೇಲೆ ಅವನ ರಾಜಕೀಯ ಬದುಕನ್ನು ಮುಗಿಸೋದಕ್ಕೇ honeytrap ಮಾಡಿಸಿದ್ದಾರೆ ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ. ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಟೆಕ್ನಿಕಲಿ ಅವ್ರು ಹೇಳೋ ಮಾತು ಸರಿ, ಯಾರೂ ದೂರು ಕೊಟ್ಟಿಲ್ಲ ಅಂತ. ಆದರೆ ವಿಧಾನಸಭೆಯಲ್ಲಿ ಆಪಾದನೆ ಮಾಡೋದು, ಸದನದಲ್ಲಿ ಆಪಾದನೆ ಮಾಡೋದು ಸಾಮಾನ್ಯ ಸಂಗತಿನ? ಅದನ್ನೇ ದೂರು ಅಂತ ಪರಿಗಣಿಸಿ ಆ ನೆಲೆಯಲ್ಲಿ ನ್ಯಾಯಾಂಗ ತನಿಖೆ ಅಥವಾ CBI ತನಿಖೆ ಕೊಡಬೇಕು ಅಂತ ನಾವು ಹೋರಾಟ ಮಾಡಿದ್ದೇವೆ.
ಹಾಗೆ ನೋಡಿದ್ರೆ honeytrap ಪ್ರಸ್ತಾಪ ವಿಧಾನಸಭೆಯಲ್ಲಿ ಆಗಿರೋದ್ರಿಂದ ಇದು ಸೃಷ್ಟಿಸಿರುವ ಗಂಭೀರತೆ ಕಮ್ಮಿ ಏನಲ್ಲ. ಖುದ್ದು ಸಿಎಂ, ಗೃಹ ಸಚಿವ ಪರಮೇಶ್ವರ್ ಅವರು ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಇಲ್ಲಿ ಸಚಿವರ ವಿರುದ್ಧದ honeytrap ವಿರುದ್ಧ ಕಾಂಗ್ರೆಸ್ ಸೇರಿದಂತೆ 3 ಪಕ್ಷಗಳು ಧ್ವನಿ ಎತ್ತಿವೆ. ಅದರಲ್ಲೂ ಆಡಳಿತಾರೂಢ ಕಾಂಗ್ರೆಸ್ನಲ್ಲಂತೂ ಹನಿ ಹನಿ ಕಹಾನಿ ಅಷ್ಟಿಷ್ಟಲ್ಲ. ಅದಾಗ್ಲೇ ರಾಜಣ್ಣ ಮೇಲೆ ನಡೆದಿರುವ honeytrap ಪ್ರಯೋಗ ಸಿದ್ದು ಪಾಳಾಯದಲ್ಲಿ ತಂದಿದೆ ನಡುಕ. ಸಿದ್ದರಾಮಯ್ಯ ಪರ ನೇರವಾಗಿ ಬ್ಯಾಟ್ ಮಾಡ್ತಿದ್ದ ಕೆಎನ್ ರಾಜಣ್ಣರನ್ನ ಹನಿ ಕೆಡ್ಡಕ್ಕೆ ದೂಡಿದಂತೆಯೇ ಎಲ್ಲಿ ತಮ್ಮ ಮೇಲೂ ಇಂತಹ ಟ್ರಾಪ್ಗಳ ಪ್ರಯತ್ನ ನಡೆದಿದ್ಯಾ ಅನ್ನೋ ಬಗ್ಗೆಯೇ ಹಲವರು ಫ್ಲಾಶ್ ಬ್ಯಾಕ್ಗೆ ಹೋಗುವಂತಾಗಿದೆ.
ಇಲ್ಲಿ ಮೇಲ್ನೋಟಕ್ಕೆ ಈ ಬಣಕ್ಕೆ ತಮ್ಮ ಮೇಲೆ ಸೇಡಿಗಾಗಿ ಎದುರಾಳಿಗಳು ಏನಾದ್ರೂ ಬಲೆಗಿಲೆ ಎಳೆದು ಬಿಟ್ರ ಅನ್ನೋ ಆತಂಕವಂತೂ ಕಾಡಿದೆ. ಇನ್ನೊಂದು ಕಡೆ ಇಲ್ಲಿ ಈ honeytrap ಯಾರು ಮಾಡಿಸಿರಬಹುದೆಂಬ ಬಗ್ಗೆ ಯಾರು ಡೈರೆಕ್ಟ್ ಆಗಿ ಬೊಟ್ಟು ಮಾಡದಿದ್ರು ಇಲ್ಲಿ ಸಿದ್ದು ಬ್ರಿಗೇಡ್ ಬಾಣ ಬಿರುಸುಗಳೆಲ್ಲ ಡಿಸಿಎಂ dk shivakumar ಕಾಂಪೌಂಡ್ಗೆ ಹೋಗಿ ಬೀಳುವಂತಿವೆ. ಇಲ್ಲಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆ ಆಗಬೇಕು ಅಂತ ಇವರೆಲ್ಲ ಹೇಳುವಾಗ ಅಂತರಾಳ ಮಾತ್ರ ಯಾರನ್ನೋ ಉದ್ದೇಶಿಸಿದಂತೆ ಗೋಚರಿಸ್ತಾ ಇತ್ತು.
ಅಂಥದ್ದು ಇರ್ತದೆ. ರಾಜಣ್ಣ ಅವರು ಹಿರಿಯ ಸದಸ್ಯರು ಅವತ್ತಿನ ದಿವಸ ಏನ್ರಿ, ಅವ್ರಿಗೆ ಇಂಥವೆಲ್ಲ ಕಮ್ಮು ಬಾ ನಡೆಯಂಗಿಲ್ಲ, ಹಲೋ ಗಿಲೋ ನಡೆಯಂಗಿಲ್ಲ. ರಾಜೇಂದ್ರ ಸ್ವಭಾವ ಗೊತ್ತಿದೆ ನಮಗೆ, ಏನು ಹಲೋ ಅನ್ನೋ ವಾಟ್ ಅಂತ ಕೇಳ್ತಾರೆ, what is your work, ಹಂಗೆಲ್ಲ.
ತಿಂಡಿ ತಿಂದ್ರೆ ಅಂದರೆ ತಿಂಡಿ ಆಯಿತು ಅಂದರು.
ಇದೇ ತರ ಹೇಳಿದ್ರೆ ಸರ್, ಇದೇ ತರ ಹೇಳಿದ್ರು. ಇದೇ ಅಲ್ಲ,
ಅದು ಸಾಮಾನ್ಯವಾಗಿ ಹ್ಯೂಮನ್ ರಿಲೇಷನ್ಶಿಪ್.
ಟ್ರ್ಯಾಪ್ ಬಿಗಿನಿಂಗ್
ನಮಸ್ಸಿಗೆ ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಹೇಳೋದು, ಮಾತಿಗೆ ಪ್ರತಿ ಮಾತು ಹೇಳೋದು, ಸಾಮಾನ್ಯ ಜನಜೀವನದಲ್ಲಿ ನಡೆಯಬೇಕಾದಂಥ ನಡವಳಿಕೆಗಳು.
ಅಲ್ಲ, ಹಲವು ಅಂತ ಹೇಳ್ತಾ ಹನಿ ಟ್ರ್ಯಾಪ್ಗೆ ಒಳಗಾಗ್ತಾರೆ, ಆ ತರ ಆಗ್ತಾರ ಅಂತ.
ಅದು ಗೊತ್ತಿಲ್ಲ. ನಾ ಹೇಳೋ ಅಲನೇ ಬೇರೆ, ಅವ್ರು ಯಾರು ಯಾರು ಹೇಳಿದ್ರು ಗೊತ್ತಿಲ್ಲ.
ಒಟ್ಟಾರೆ ಸದನದಲ್ಲಿ ಕದನಕ್ಕೆ ಕಾರಣವಾದ ಹನಿ ಟ್ರ್ಯಾಪ್ನಲ್ಲಿ ಹನಿ ಹನಿಗಳ ಜಾಲ ಹೆಣೆದಿದ್ಯಾರು, ಹಾಗೆ ಇದರಲ್ಲಿ ಟ್ರ್ಯಾಪ್ ಆದ ನಾಯಕರು ಯಾರ್ಯಾರು ಅನ್ನೋ ಬಗ್ಗೆ ನಾಡಿನಲ್ಲಿ ಕಾತುರತೆ ಮೂಡಿಸಿರೋದಂತೂ ಸತ್ಯ. ಈಗ honeytrap ಬಗ್ಗೆ ಸಚಿವ KN ರಾಜಣ್ಣರೇ ಬಾಯ್ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವಾಗೆ ದುಪ್ ಅಂತ ಮೊಬೈಲ್ಗಳಿಗೆ ಬಂದು ಬಿಟ್ಟಾವು ಅನ್ನೋ ಆತಂಕವಂತೂ ಬಹಳಷ್ಟು ನಾಯಕರಿಗೆ ಕಾಡಿದೆ. ಇದನ್ನು ನೋಡಿದ್ರೆ ಅನ್ಸೋದು ಟ್ರ್ಯಾಪ್ಗೊಳಗಾಗಿದ್ದು ಇನ್ನೂ ಅದೆಷ್ಟೋ ಹನಿಗಳು.
ಅಲ್ಲಿಗೆ ಇವತ್ತು ರಾಜಕೀಯ ವಲಯದಲ್ಲಿ ಮಾತುಕತೆ ಮುಂದುವರೆದಿದೆ ಅಂದ್ರೆ ಈ ಹನಿ ಟ್ರ್ಯಾಪ್ನ ಜ್ವಾಲಾಗ್ನಿ ಇನ್ನೂ ಕೂಡ ಆರಿಲ್ಲ ಅಂತ ಅರ್ಥ. ಅದರಲ್ಲೂ ಖುದ್ದು ರಾಜಣ್ಣ ಅವರು ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳಿಗೆ ಹಾಗೆ ಗೃಹ ಸಚಿವರಿಗೆ ಈ ಬಗ್ಗೆ ದೂರನ್ನ ಕೊಡುವವರಿದ್ದಾರಂತೆ. ನೆನಪಿರ್ಲಿ, ಇಲ್ಲಿ ರಾಜಣ್ಣ ಅವರಾಗ್ಲಿ ಅಥವಾ ಅವರ ಪುತ್ರ ರಾಜೇಂದ್ರ ಅವರಾಗ್ಲಿ ಅಧಿಕೃತವಾಗಿ ದೂರು ಅಂತ ಸಲ್ಲಿಕೆ ಮಾಡಿಲ್ಲ. ಕೇವಲ ಭೇಟಿಯಾಗಿ ಮಾತುಕತೆ ನಡೆಸ್ತಿದ್ದಾರೆ ಅನ್ನೋದನ್ನ ಹೊರತುಪಡಿಸಿದ್ರೆ ತಮ್ಮ ವಿರುದ್ಧವಾಗಿ ಇಂಥದ್ದೊಂದು ಪ್ರಯತ್ನ ಆಗಿದೆ, ತಪ್ಪಿತಸ್ಥರನ್ನ ಹುಡುಕಿ ಶಿಕ್ಷೆಗೆ ಒಳಪಡಿಸಿ ಅಂತ ಹೇಳಿ ದೂರು, ಕಂಪ್ಲೇಂಟ್ ಅಂತ ಹೇಳಿ ಕೊಟ್ಟಿಲ್ಲ. ಅತಿ ಶೀಘ್ರದಲ್ಲಿ ಕೊಡ್ತಾರೆ ಅನ್ನೋದಷ್ಟೇ ಸುದ್ದಿಯಲ್ಲಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳಿ ರಾಜಣ್ಣ ಹೇಳ್ತಿದ್ದಾರೆ. ಅದಕ್ಕೆ ಬೇಕಾದ ಕ್ರಮ ಫಸ್ಟ್ ಹೋಗಿ ದೂರು ದಾಖಲಿಸಬೇಕು. ಇನ್ನು ಹನಿ ಕಹಾನಿ ಬಳಿಕ ಒಂದರ್ಥದಲ್ಲಿ ಸಿದ್ದರಾಮಯ್ಯನವರ ಬಣದ ಸದಸ್ಯರೆಲ್ಲರೂ ಮತ್ತಷ್ಟು ಒಗ್ಗಟ್ಟಾಗಿ ನಿಲ್ತಾ ಇದ್ದಾರೆ. ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ರಾಜಣ್ಣ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಇಡೀ ಸಿದ್ದು ಬ್ರಿಗೇಡ್ನ ಸದಸ್ಯರು. ಅದರಲ್ಲೂ ನೇರಾನೇರವಾಗಿ ರಾಜಣ್ಣ ಅವರ ಪರವಾಗಿ ಮಾತನಾಡಿದ್ದಾರೆ ಮಹದೇವಪ್ಪನವರು.
dk shivakumar ಅವರು ಈ honeytrap ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವ್ರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡ್ತಾ, ಅಲ್ಲ ರೀ ಹಾಯ್ ಅಂದ್ರೆ ಹಲೋ ಅಂದೇ ಅಂತಾರೆ, ಮತ್ತೆ ಸುಮ್ಮನೆ ಇರ್ತಾರಾ ಅಂತ ಹೇಳೋ ಮೂಲಕ ತಪ್ಪು ಕೇವಲ ಯಾರೋ ಬಲವಂತವಾಗಿ honeytrap ಮಾಡೋಕ್ ಹೋದ್ರು ಅಂದ್ಬಿಟ್ರೆ ಆಗೋದಿಲ್ಲ, ಆ ಕಡೆಯಿಂದಲೂ ಕೂಡ ಅದಕ್ಕೆ ಸ್ಪಂದನೆ ಸಿಕ್ಕಿರತ್ತೆ ಅನ್ನೋ ಅರ್ಥದ ಮಾತನಾಡಿದ್ರು. ಹಾಯ್ ಅಂದ್ರೆ ಹಲೋ ಅಂತಾರೆ ಅಂತ ಹೇಳಿ dk shivakumar ಅವರು ಹೇಳಿದ್ರು. ಇದಕ್ಕೆ ಇದೀಗ ಸಿದ್ದು ಬ್ರಿಗೇಡ್ನ ಒಬ್ಬೊಬ್ಬ ಸದಸ್ಯರು dk shivakumar ಅವರ ಹೆಸರು ಹೇಳ್ದಲೇನೆ ಪರೋಕ್ಷವಾಗಿ ರಾಜಣ್ಣ ಅವರಿಗೆ ಬೆಂಬಲವನ್ನ ನೀಡ್ತಾ dk shivakumar ಅವರ ವಿರುದ್ಧವಾಗಿ ವಾಗ್ಬಾಣಗಳನ್ನ ಪ್ರಯೋಗ ಮಾಡ್ತಿದ್ದಾರೆ. ಒಬ್ಬೊಬ್ಬರೇ ರಾಜಣ್ಣ ಅವರ ಆಪ್ತರು ರಾಜಣ್ಣ ಅವರ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ. ಅರೆ ಅದೆಲ್ಲ ಏನಿದ್ರಿ, ಯಾರು ಕಾಲ್ ಮಾಡಿದ್ರೆ ಎಲ್ರಿಗೂ ನಾನು ಹಲೋ ಅಂತೀನಿ, ಹಲೋ ಅಂದ್ರೆ ತಪ್ಪಾ ಅಂತ ಹೇಳಿದ್ದಾರೆ HC ಮಹದೇವಪ್ಪನವ್ರು. ಇನ್ನು ಕಮ್ಮು ಬಾ ಇವೆಲ್ಲ ರಾಜಣ್ಣ ಅವ್ರ ಬಳಿಯಲ್ಲಿ ನಡೆಯೋದಿಲ್ಲ. ಹಲೋ ಅಂದ್ರೆ ರಾಜಣ್ಣ ಅವ್ರ ಕಡೆಯಿಂದ ಬರೋ ಫಸ್ಟ್ ರಿಯಾಕ್ಷನ್ನೇ what ಅಂತ. ಅಂದ್ರೆ ರಾಜಣ್ಣ ಅವ್ರನ್ನ ಅಷ್ಟು ಸುಲಭವಾಗಿ ಕೆಡವೋಕ್ ಸಾಧ್ಯ ಇಲ್ಲ. ಈ ಟ್ರ್ಯಾಪ್ ಗೀಪ್ ಎಲ್ಲ ರಾಜಣ್ಣ ಅವ್ರ ಹತ್ರ ವರ್ಕೌಟ್ ಆಗೋದಿಲ್ಲ. ಅವ್ರು ಏನಿದ್ರು ಕೆಲಸದ ಬಗ್ಗೆ ಮಾತ್ರ ಗಮನ ವಹಿಸೋರು. ಹಾಗಾಗಿ ಯಾರು ಏನೇ ಕಾಲ್ ಮಾಡಿದ್ರು ಅಥವಾ ಏನೇ ಟ್ರ್ಯಾಪ್ ಮಾಡೋ ಪ್ರಯತ್ನ ಮಾಡಿದ್ರು ಕೆಲಸದ ವಿಚಾರ ಏನು ಅಂತ ಹೇಳಿ ಮಾತನಾಡ್ತಾರೆ ರಾಜಣ್ಣ ಅವರು ಅಂತ ಹೇಳಿ dk shivakumar ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಸಚಿವ MB Patil. ಇದ್ರ ಜೊತೆಯಲ್ಲಿ 10 ಸಲ ಹಾಯ್ ಅಂದ್ರೂ ಕೂಡ ರಾಜಣ್ಣ ಹಲೋ ಗಿಲೋ ಅನ್ನೋರಲ್ಲ, ಅದೇ ರಾಜಣ್ಣ ಅವರ will power ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ರಾಜಣ್ಣ ಅವರ ಪರವಾಗಿ ನಿಂತಿದ್ದಾರೆ. ಮಾತ್ರ ಅಲ್ಲದೆ ರಾಜಣ್ಣ ಅವರು ಅತಿ ಶೀಘ್ರದಲ್ಲೇ ದೂರನ್ನ ಕೊಡ್ತಾರೆ ಅಂತ ಕೂಡ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. KN Rajanna ದೂರು ಕೊಟ್ಟ ಬಳಿಕ ಸರ್ಕಾರ ಖಡಾಖಂಡಿತವಾಗಿ ಕ್ರಮ ಕೈಗೊಳ್ಳುತ್ತೆ, ಇದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ ಅನ್ನೋದು ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾತು. ಕುಟುಂಬ ಸದಸ್ಯರು ಕೂಡ ಈ ಹನಿ ಟ್ರ್ಯಾಪ್ನ ಜಾಲಕ್ಕೆ ಒಳಗಾಗಿ ಆದ ಡ್ಯಾಮೇಜ್ ಎಂಥದ್ದಿದೆ ಅನ್ನೋದರ ಅರಿವು ಸತೀಶ್ ಜಾರಕಿಹೊಳಿ ಅವ್ರಿಗೂ ಇದೆ. ಹೀಗಾಗಿ ವಿಚಾರವನ್ನ ಎಲ್ಲರಿಗಿಂತ ತುಸು ಹೆಚ್ಚಾಗಿ ಗಂಭೀರವಾಗಿ ಪರಿಗಣಿಸ್ತಾರಾ ಸತೀಶ್ ಜಾರಕಿಹೊಳಿ ಅವರು ಅಂತ. ಇನ್ನು ಇಷ್ಟೆಲ್ಲದರ ಮಧ್ಯೆ dk shivakumar ಅವರ ಪರವಾಗಿ ನಿಂತಿದ್ದಾರಾ ಮಾಜಿ ಮುಖ್ಯಮಂತ್ರಿ ಮೊಯ್ಲಿ ಅವರು ಅನ್ನೋ ಅನುಮಾನ ಇತ್ತೀಚೆಗಷ್ಟೇ ಗಮನಿಸಿದ್ವಿ. ಮುಖ್ಯಮಂತ್ರಿ ಆಗ್ಲೇಬೇಕು dk shivakumar ಅಂತ ಹೇಳಿ ಮೊಯ್ಲಿ ಅವರು ಕೊಟ್ಟ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಚಲನಕ್ಕೆ ಕಾರಣವಾಗಿತ್ತು. ಇದೀಗ KN Rajanna ಅವರ ಈ ಹನಿ ಕಹಾನಿ ವಿಚಾರದಲ್ಲೂ ಕೂಡ ಪರೋಕ್ಷವಾಗಿ ರಾಜಣ್ಣ ಅವರ ಬಗ್ಗೆನೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಮೊಯ್ಲಿ ಅವರು. ಸದನದಲ್ಲಿ ಇಂಥ ವಿಚಾರ ಎಲ್ಲ ಪ್ರಸ್ತಾಪ ಮಾಡೋದೇ ತಪ್ಪು, ಪಕ್ಷದ ವಲಯದಲ್ಲಿ ರಾಜಣ್ಣ ಅವರು ಮೊದಲು ಚರ್ಚೆ ಮಾಡಬೇಕಿತ್ತು, ರಾಜಣ್ಣ ಅವರ ನಡೆಯಿಂದ ಪಕ್ಷಕ್ಕೆ ಮುಜುಗರ ಆಗಿದೆ, ಜೊತೆಗೆ ಅಭದ್ರತೆ ಕಾಡ್ತಾ ಇದೆ ಅಂತ ಹೇಳೋ ಮೂಲಕ ಈ ಸಿದ್ದರಾಮಯ್ಯ ಬೆಟಾಲಿಯನ್ ಎಲ್ಲರೂ ಕೂಡ ಪರೋಕ್ಷವಾಗಿ ಡಿಕೆ ವಿರುದ್ಧವಾಗಿ ಮಾತನಾಡ್ತಿದ್ರೆ, ಮೊಯ್ಲಿ ಅವರು ಕೂಡ ಹೆಸರು ಹೇಳ್ದೆ ಡಿಕೆ ಪರವಾಗಿ ರಾಜಣ್ಣ ಅವರ ವಿರುದ್ಧವಾಗಿ ನಿಂತ್ರ ಅನ್ನೋ ಕುತೂಹಲ. ಕಾದ್ ನೋಡೋಣ ಈ ಹನಿ ಕಹಾನಿ ಇನ್ ಯಾರ್ಯಾರ ಹೆಸರನ್ನ ಆಚೆಗೆ ತರುತ್ತೆ ಅಥವಾ ಯಾರಿಗೆ ಸಂಕಷ್ಟ ನಿಜಕ್ಕೂ ಕೂಡ ಎದುರಾಗತ್ತೆ, ದೂರು ಅಂತ ದಾಖಲಾಗತ್ತಾ, ದೂರು ದಾಖಲಾದ್ರೆ ಯಾರು ಆಕ್ಚುಲಿ ಖೆಡ್ಡಕ್ಕೆ ಬೀಳ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಮುಂದಿನ ಸುದ್ದಿ ಕೂಡ ರಾಜಕೀಯ ವಲಯಕ್ಕೆ ಸಂಬಂಧಪಟ್ಟಿದ್ದು, ಅದರಲ್ಲೂ ಕಾಂಗ್ರೆಸ್ ಪಾಳಿಯದ್ದೇನೆ. ಇವರಿಗೆ ಆಗೊಮ್ಮೆ ಈಗೊಮ್ಮೆ ಸಿಎಂ ಸ್ಥಾನದ ಪಟಾಕಿಯನ್ನ ಸಿಡಿಸ್ತಾ ಇದ್ದ ಸಚಿವ MB Patil ಈಗ ನಿಜವಾಗ್ಲೂ ಸೀರಿಯಸ್ ಆದಂತ ಕಾಣ್ತಾ ಇದೆ. dk shivakumar ಅವರಿಗೆ honeytrap ಉರುಳು ಎಲ್ಲೋ ಒಂದ್ ಕಡೆ ಸಿಎಂ ಸ್ಥಾನಕ್ಕೆ ಸಂಚಕಾರ ತರೋ ಆತಂಕ ಮೂಡಿಸಿದ್ದೇ ಬಂತು. ಅಲರ್ಟ್ ಆಗಿದ್ದಾರೆ MB Patil. ಒಂದೊಮ್ಮೆ ಸಿದ್ದರಾಮಯ್ಯನವರ ಬದಲಾವಣೆ ಆಗೋದು ಖಚಿತ ಅಂತಾದ್ರೆ ತಮ್ಮದೂ ಕೂಡ ಒಂದು ಹೆಸರಿರ್ಲಿ ಅನ್ನೋ ಲೆಕ್ಕದಲ್ಲಿ MB Patil ಹೊಸದೊಂದು ಅಸ್ತ್ರವನ್ನ, ಲಿಂಗಾಯತ ಅನ್ನೋ ಅಸ್ತ್ರವನ್ನ ಪ್ರಯೋಗ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಇವಾಗ ಒಂದು ವರದಿ ನಿಮ್ಮ ಮುಂದೆ.
ಸಿಎಂ ಗಾದಿ ಮೇಲೆ ಬಿತ್ತ ಎಂಬಿಪಿ ಕಣ್ಣು, ಡಿಕೆ ಓವರ್ಟೇಕ್ ಆಗಿ ಪಾಟೀಲ್ ಪ್ಲಾನ್. ರಾಜ್ಯದಲ್ಲಿ ಕಳೆದ 3-4 ತಿಂಗಳಿಂದ ಹೆಚ್ಚು ಸದ್ದು ಸುದ್ದಿ ಎರಡನ್ನು ಮಾಡಿದ್ದು ಸಿಎಂ ಬದಲಾವಣೆ ಆಗುತ್ತಾ ಅನ್ನೋ ಪ್ರಶ್ನೆ. ಅದರಲ್ಲೂ ಡಿಕೆ ಟೀಮ್ ಅಂತೂ ಪದೇ ಪದೇ ಸಿಎಂ ಬದಲಾವಣೆ ಬಗ್ಗೆಯೇ ಪ್ರಸ್ತಾಪಿಸೋ ಮೂಲಕ ಈ ಅಂತೆ ಕಂತೆಗೆ ಕೊಟ್ಟಿದ್ದು ಪುಷ್ಟಿ. ಅದರಲ್ಲೂ ವೇದಿಕೆಯೊಂದರ ಮೇಲೆ ಮಾಜಿ ಸಿಎಂ ವೀರಪ್ಪ ಮೊಯ್ಲಿಗೆ dk shivakumar ಸಿಎಂ ಆಗಬೇಕು ಅಂತ ಬಾಂಬ್ ಸಿಡಿಸಿದಾಗ ಇನ್ನೊಂದು ಆಯಾಮ ಪಡೆದಿದ್ದು ಸಿಎಂ ಕುರ್ಚಿವಾರ್. ಒಂದು ಕಡೆ ಸಿಎಂ ಆಗಲೇಬೇಕು ಅಂತ ಡಿಸಿಎಂ ಕೆಪಿಸಿಸಿ ಅಧ್ಯಕ್ಷ dk shivakumar ಏನಿಲ್ಲದ ಕಸರತ್ತು ನಡೆಸಿರೋದು ಸೀಕ್ರೆಟ್ ಆಗೇನೂ ಉಳಿದಿಲ್ಲ. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತಾನೆ ಕಾಯಿನ್ ಮಾಡಿಕೊಂಡು ಬಂದಿರೋ ಡಿಕೆ ಬಳಗ ಇನ್ನೇನು ಈ ವರ್ಷ ಡಿಕೆಗೆ ಸಿಎಂ ಗಾದಿ ಫಿಕ್ಸ್ ಅನ್ನೋ ರೀತಿಯಲ್ಲೇ ಮಾಡ್ತಿದೆ ಸೌಂಡ್. ಇಂಥ ಹೊತ್ತಲ್ಲೇ ವಿಧಾನಸಭೆಯಲ್ಲಿ ತರಂಗ ಮೂಡಿಸಿದ್ದು honeytrap ಸುನಾಮಿ. ಇಲ್ಲಿ ಯಾರು ಏನೇ ಹೇಳಲಿ, honeytrap ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಆಗಿದ್ದೇ ತಡ. ಇದು ಖಂಡಿತ ಪರೋಕ್ಷವಾಗಿ ಕರಿ ನೆರಳಾಗಿ ಪರಿಣಮಿಸಿದ್ದು ಡಿಕೆಗೆ. ಯಾರು ಡಿಕೆ ಹೆಸರನ್ನ ನೇರವಾಗಿ ಬಾಯ್ಬಿಡದಿದ್ರು ಇಂಟೆನ್ಷನ್ ಮಾತ್ರ ಅವರತ್ತಲೇ ಬೆರಳು ಮಾಡುವಂತಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದು ಎಲ್ಲ ಒಂದು ಕಡೆ ಡಿಕೆ ಸಿಎಂ ಕಡೆಗಿನ ಹೆಜ್ಜೆಯನ್ನ ಒಂದು ಗಾವುದ ದೂರ ಹಿಂದುಕ್ಕುವಂತೆ ಮಾಡಿತಾ ಅನ್ನೋ ಕನ್ಫ್ಯೂಷನ್ ಎದ್ದಿದೆ. ನೈತಿಕತೆ ಪ್ರಶ್ನೆ ಮೂಡಿದ್ರೆ ರೇಜಿಗೆ ಹುಟ್ಟುವಂತಾದ್ರೆ ಹೈಕಮಾಂಡ್ ಡಿಕೆ ಪರ ಮನಸ್ಸು ಮಾಡುತ್ತಾ ಅನ್ನೋದೇ ಈಗಿನ ಅನುಮಾನ. ಇದನ್ನ ಚೆನ್ನಾಗೇ ಗೃಹಿಸಿರೋ ಕೈಗಾರಿಕಾ ಸಚಿವ MB Patil ಈಗ ಸದ್ದಿಲ್ಲದೆ ಟವಲ್ ಹಾಕಿದ್ದು ಸಿಎಂ ಗಾದಿ ಮೇಲೆ. ಈಗಾಗಲೇ ಬಹಳಷ್ಟು ವರ್ಗಗಳ ಮಂದಿಯು ಜಾತಿದಾಳ ಮೂಲಕ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ರೆ ಇಲ್ಲಿ ನಮ್ಮದೂ ಒಂದಿರಲಿ ಅಂತ ಅಖಾಡಕ್ಕೆ ಇಳಿದಿದ್ದಾರೆ MB Patil. Satish Jarkiholi ನಾಯಕ ಸಮುದಾಯದ ಕೋಟಾದಲ್ಲಿ ಸಿಎಂ ಸ್ಥಾನಕ್ಕೆ ಹಕ್ಕು ಪ್ರತಿಪಾದಿಸಿದ್ರೆ ದಲಿತರ ಲೆಕ್ಕದಲ್ಲಿ Parameshwar, HC Mahadevappa, KH Muniyappa ಕ್ಯೂನಲ್ಲಿದ್ದಾರೆ. ಹಾಗೆ ರಾಜ್ಯದಲ್ಲಿ ಅತಿ ದೊಡ್ಡ ಸಮುದಾಯ ಲಿಂಗಾಯತ ಕೋಟಾದಡಿ ಸಿಎಂ ಸ್ಥಾನಕ್ಕೆ ವಾರೆಗಣ್ಣು ಬೀರಿದ್ದಾರೆ ಎಂಬಿಪಿ.
ಹೇಳಿ ಕೇಳಿ ರಾಜ್ಯ ಕಾಂಗ್ರೆಸ್ ಶಾಸಕರಲ್ಲಿ 37 ಮಂದಿ ಲಿಂಗಾಯತರು. ಜಾತಿವಾರು ಗಣನೆಯಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಲಿಂಗಾಯತರ ಬಲವೇ ಹೆಚ್ಚು. ವೀರೇಂದ್ರ ಪಾಟೀಲ್ ಬಳಿಕ ಕೈನಲ್ಲಿ ಲಿಂಗಾಯತರಿಗೆ ಅವಕಾಶ ಸಿಕ್ಕಿಲ್ಲ. 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೇರೋಕೆ ಲಿಂಗಾಯತರ ಬೆಂಬಲವೂ ಕಾರಣ ಅನ್ನೋ ಅಂಶ ಮುಂದಿಟ್ಟು ಸಿಎಂ ಗಾದಿಗೆ ಫೈಟ್ ಮಾಡೋಕೆ ಮುಂದಾಗಿದ್ದಾರೆ ಎಂಬಿ ಪಾಟೀಲ್. ಇದಕ್ಕಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಲಿಂಗಾಯತ ಶಾಸಕರ ಸಭೆ ಕರೆಯೋಕೆ ಎಂಬಿ ಪಾಟೀಲ್ ಮುಂದಾಗಿದ್ದಾರೆ. ಲಿಂಗಾಯತ ಶಾಸಕರ ಮೀಟಿಂಗ್ ಕರೆಯುವ ಮೂಲಕ ಎಂಬಿ ಪಾಟೀಲ್ ಬಹುಶಃ ಫಸ್ಟ್ ಟೈಮ್ ಕೈನಲ್ಲಿ ಬಲ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ಹಾಗೆ ನೋಡಿದ್ರೆ ಇಲ್ಲಿ ಎಂಬಿ ಪಾಟೀಲ್ ರದ್ದು ಸಿಎಂ ಸ್ಥಾನಕ್ಕೆ ಸಾಫ್ಟ್ ಅಪ್ರೋಚ್. ಅದರಲ್ಲೂ ಸಿದ್ದರಾಮಯ್ಯ ಸಿಎಂ ಆಗಿರುವಾಗ ಈ ಬಗ್ಗೆ ಗಟ್ಟಿ ದನಿ ಮೊಳಗಿಸಲಾರರು MB Patil. In case high command ಏನಾದರೂ ಸಿದ್ದರಾಮಯ್ಯ ಬದಲಾವಣೆಗೆ ಚಿಂತಿಸಿದಾಗ ಮಾತ್ರ ತಾವೂ ರೇಸ್ನಲ್ಲಿದ್ದೇವೆ ಅನ್ನೋದನ್ನ ಬಿಂಬಿಸೋಕೆ ಈಗಿನಿಂದಲೇ ರೆಡಿ ಆಗ್ತಿದ್ದಾರೆ ಚಾಣಕ್ಯ ಎಂಬಿ ಪಾಟೀಲ್. ಸಿಕ್ಕಿದ್ರೆ ಸೀರುಂಡೆ ಅಂತಾರಲ್ಲ, ಹಾಗೇನಾದ್ರೂ ಪವರ್ ಸಿಕ್ಕಿತು ಅನ್ನೋ ದೂರ ದಾಸೆಯಿಂದ.
ಈ ದಲಿತ ಸಿಎಂ ಕೂಗಿನ ಬೆನ್ನಲ್ಲೇ ಇದೀಗ ಹೊಸ ದಾಳ ಪ್ರಯೋಗ ಮಾಡ್ಲಿಕ್ಕೆ ಹೊರಟಿದ್ದಾರೆ MB Patil. Lingayat CM ಕಹಳೆಯನ್ನ ಎಂಬಿ ಪಾಟೀಲ್ ಅವರು ಇದೀಗ ಮೊಳಗ್ಸೋಕ್ ಮುಂದಾಗ್ತಿದ್ದಾರೆ. ಮುಖ್ಯಮಂತ್ರಿ ಅಖಾಡಕ್ಕೆ ಧುಮುಕೋಕೆ ಈ ಪ್ಲಾನಿಂಗ ಕೇವಲ ಅಷ್ಟು ಮಾತ್ರನಾ, ಇದ್ರ ಹಿಂದೆ ಬೇರೆ ಇನ್ನೇನಾದ್ರೂ ಲೆಕ್ಕಾಚಾರಗಳಿದೆಯಾ ಅನ್ನೋ ಅನುಮಾನ. ಕಾಂಗ್ರೆಸ್ನಲ್ಲಿ ಅಳೆದು ತೂಗಿ 37 ಮಂದಿ ಲಿಂಗಾಯತ ಶಾಸಕರಿದ್ದಾರೆ. ನಾಲ್ಕನೇ ಒಂದು ಭಾಗ ಶಾಸಕರ ಪೈಕಿ ಬಲ ಇರೋದು ಲಿಂಗಾಯತ ಸಮುದಾಯದ್ದೇನೆ. ಹಾಗಾಗಿ ತಮಗೂ ಒಂದು ಅವಕಾಶ ಸಿಗಬೇಕು ಅನ್ನೋದು ಎಂಬಿ ಪಾಟೀಲ್ರ ವಾದ. ರಾಜಕೀಯ ನಡೆಯೋದೇ ಸಂಖ್ಯೆಯ ಆಧಾರದ ಮೇಲೆ, ಜಾತಿಯ ಬಲದ ಆಧಾರದ ಮೇಲೆ ಅನ್ನೋದಾದ್ರೆ ನನಗ್ಯಾಕೆ ಸಿಗಬಾರ್ದು ಅನ್ನೋ ಲೆಕ್ಕಾಚಾರ. ಇದರ ಜೊತೆ ಜೊತೆಗೆ dk shivakumar ಅವರಿಗೆ ಕೌಂಟರ್ ಕೊಡೋಕು ಕೂಡ ಎಂಬಿ ಪಾಟೀಲ್ ಅವರು ರೆಡಿಯಾಗಿದ್ದಾರೆ. ಒಂದ್ ಕಡೆ honeytrap ಹಿಂದೆ dk shivakumar ಅವರ ಕರಿನೆರಳು ಇದೆಯಾ ಅನ್ನೋ ಚರ್ಚೆ ನಡುವೆನೆ dk shivakumar ಅವರ ಕಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಳೆಯ ಪರೋಕ್ಷವಾಗಿ ಬೊಟ್ಟನ್ನ ತೋರ್ಸೋಕ್ ಪ್ರಾರಂಭ ಮಾಡಿದೆ. ಪರಿಸ್ಥಿತಿ ಈಗ ಸರಿಯಾಗಿದೆ, ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡ್ರೆ ಲಾಭ ನಿಕ್ಕಿ ಅನ್ನೋದು ಎಂಬಿ ಪಾಟೀಲ್ರ ಲೆಕ್ಕಾಚಾರ. ಮುಖ್ಯಮಂತ್ರಿ ಬದಲಾವಣೆ ಆಗೋದು ಖಚಿತ ಅನ್ನೋದಾದ್ರೆ ನಮಗೂ ಒಂದ್ ಚಾನ್ಸ್ ಕೊಡಿ, dk shivakumar ಅವ್ರ ಮೇಲೆ ಇಂಥದ್ದೆಲ್ಲ ಕಳಂಕ ಇದೆ, ಇನ್ನು ಶಾಸಕರ ಬಲ ಜಾತಿ ಬಲ ಅನ್ನೋದಾದ್ರೆ ನಮಗೂ ಇದೆ. ಇಷ್ಟು ಮಾತ್ರ ಅಲ್ಲ, ವೀರೇಂದ್ರ ಪಾಟೀಲ್ರ ನಂತರದಲ್ಲಿ ನಮ್ಮ ಪಕ್ಷದಲ್ಲಿ ಈ ಸಮುದಾಯಕ್ಕೆ ಪ್ರಾತಿನಿಧ್ಯ ಅನ್ನೋದು ಸಿಕ್ಕಿಲ್ಲ, ಹೀಗಾಗಿ ಸಿಎಂ ಪಟ್ಟ ಕೊಟ್ರೆ ಪಕ್ಷಕ್ಕೂ ದೊಡ್ಡ ಶಕ್ತಿ, ಮುಂದೆ ಕಾಂಗ್ರೆಸ್ನ ಜೊತೆಯಲ್ಲಿ ಬಿಜೆಪಿಯ ಗಟ್ಟಿ ವೋಟ್ ಬ್ಯಾಂಕ್ ಆಗಿರುವ ಸಮುದಾಯ ಕೂಡ ನಮ್ಮ ಜೊತೆ ನಿಲ್ಲುತ್ತೆ ಅನ್ನೋದನ್ನ ಹೈಕಮಾಂಡ್ ಮುಂದೆ ಎಂಬಿ ಪಾಟೀಲ್ ಮನದಟ್ಟು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ತಾವು ಸಿದ್ದರಾಮಯ್ಯ ಪರ ಅನ್ನೋದನ್ನ ಸ್ಪಷ್ಟಪಡಿಸೋದನ್ನ ಮರ್ತಿಲ್ಲ ಎಂಬಿ ಪಾಟೀಲ್. ನೋಡೋಣ ಎಂಬಿ ಪಾಟೀಲ್ರ ಈ ವಾದಕ್ಕೆ ಹೈಕಮಾಂಡ್ ಸ್ಪಂದನೆ ನೀಡುತ್ತಾ ಅಂತ ಹೇಳಿ. x-ray ಕಾರ್ಯಕ್ರಮದಲ್ಲಿ ಈಗೊಂದು ಕ್ವಿಕ್ ಬ್ರೇಕ್.
ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
5 trophy ಗೆದ್ದಿದ್ದೀರಾ ರೋಹಿತ್ ಅಣ್ಣ, ಇನ್ನೆಷ್ಟು ಬೇಕು?
ಮಿನಿಮಮ್ 10 ಅಂತೂ ಬೇಕಪ್ಪ.
ನಿಮ್ ಹೃದಯ ಮುರಿದೋಗುತ್ತೆ ರೋಹಿತ್ ಅಣ್ಣ, ಈ ಸಲ ಟ್ರಾಫಿ ನಾವೇ ಗೆಲ್ಲೋದು.
ಅದ್ ಹೆಂಗ್ ಗೆಲ್ತೀರಾ ನಾನು ನೋಡ್ತೀನಿ.
ಇಂಥ ಸಖತ್ ರೈವಲ್ರಿ ಕೂಡ ಪಾಸಿಬಲ್. CSK versus MI ಇಂದು ಸಂಜೆ 6:30ಕ್ಕೆ.
ಯಾಕೆ ಒಡೆದಿ ಈ ಡಬ್ಬಿ? ಹಣ ಬೇಕಿದ್ರೆ ನನ್ನನ್ನು ಕೇಳಬಹುದಿತ್ತಲ್ಲ.
ನಿಮ್ಮ ಬರ್ಡೇ ಗಿಫ್ಟ್ಗೆ ಹಣ ನಿಮ್ಮಿಂದಲೇ ಕೇಳೋದಾ?
ನಡೆದಲ್ಲಿ ನಿನ್ನ ನುಡಿ ನನ್ನದು, ನೋವು ಏನೇ ಇರಲಿ.
ಡೆಟಾಲ್ ಆತ್ಮೀಯರ ಸುರಕ್ಷೆಗೆ ಸುಭದ್ರ ಆಧಾರ.
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ನಿಂದ ಶಿಫಾರಸು ಮಾಡಲಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೇ 23ನೇ ಮಾರ್ಚ್ 2025ರಂದು ಬೆಂಗಳೂರಿನ HSR ಲೇಔಟ್ನಲ್ಲಿ ವೈಷ್ಣವಿ ಹಾಸ್ಪಿಟಲ್ನ ಅದ್ಧೂರಿ ಪ್ರಾರಂಭ. ಇಲ್ಲಿ urology and andrology, obstetrics and gynaecology, neonatology, dermatology and cosmetology, emergency care ಸೇವೆಗಳು ಲಭ್ಯ. Log on www.vaishnavihospitals.com.
Get the natural skin-like feeling with Durex Real Feel, India's most advanced material condoms.
ಡೂಪರ ಅದು ಸೂಪರ್ ಕಣೆ. ಅದು ಗೊತ್ತಿಲ್ದಿದ್ರು ಯಾಕೆ ನೋಡ್ತಿದ್ದೀಯ?
ಯಾಕೆ ನೋಡಬಾರ್ದು? ನಾಳೆ ದುಬೈಯಿಂದ ಕಾರ್ತಿಕ್ ಫೋನ್ ಮಾಡಿದಾಗ ಇದೇ ವಿಷಯದ ಬಗ್ಗೆ ಸ್ವಲ್ಪ ಏನಾದರೂ ಮಾತಾಡ್ಬೋದಲ್ವಾ?
ಹೌದಲ್ವಾ? ಚೂರು ವಾಲ್ಯೂಮ್ ಕೊಡು.
ಅಂತರಗಳು ನಶಿಸುವುದು ಪಾಸಿಬಲ್. ಟಾಟಾ IPL, ಇಲ್ಲಿ ಎಲ್ಲವೂ ಪಾಸಿಬಲ್.
ಸಾಧಿಸಬೇಕು ಅನ್ನುವವರಿಗೆ ಮುಖವೂ ಲಕ್ಷಣವೂ ಅಗತ್ಯವಿಲ್ಲ. ಅವರೊಳಗೆ ಇರುವ ಈ ಹೆಸರೇ ಸಾಕು. Ramraj West, winners for winners.
Doctor Ortho ಆಯಿಲ್ನ regular ಮಸಾಜ್ನಿಂದ joint healthy ಆಗಿರುತ್ತೆ. ಮತ್ತೆ ಪ್ರಾಬ್ಲಮ್ ಬಹಳ ಹಳೆಯದಾಗಿದ್ರೆ ಡಾಕ್ಟರ್ ಆರ್ಥೋ ಕ್ಯಾಪ್ಸುಲ್ಸ್ ಜೊತೆ ತಗೊಳ್ಳೋದಕ್ಕೆ ಮರಿಬೇಡಿ. ಈಗ ನೋವು ಸಹ ಮಂಡಿಯೂರುತ್ತದೆ.
ಚಿನ್ನ, ವಜ್ರ, ಬೆಳ್ಳಿ ರಿಯಾಯಿತಿ ಧಮಾಕ.
ಚಿನ್ನಾಭರಣಗಳು ವೇಸ್ಟೇಜ್ನಲ್ಲಿ 1% ಕಡಿಮೆ. ವಜ್ರಾಭರಣಗಳು ಕ್ಯಾರೆಟ್ಗೆ 5,000 ರೂಪಾಯಿ ಕಡಿಮೆ.
ನಿಮ್ಮ ಲಲಿತಾನಲ್ಲಿ ಬೆಲೆನ ಕಂಪೇರ್ ಮಾಡಿ ಎಲ್ಲಿ ಕಡಿಮೆನೋ ಅಲ್ಲೇ ತಗೊಳ್ಳಿ.
Tina, I think I love you.
ನಿಜ ಪ್ರೀತಿ ಅಂದರೆ ಎಲ್ಲ ಸ್ಥಳದಲ್ಲೂ ಅವರೇ ಕಾಣ್ತಾರೆ. ಎಕ್ಸ್ಕ್ಯೂಸ್.
ಏನಾಯ್ತು?
ನೀ ಏನೋ ಹೇಳ್ತಿದ್ದೆ.
ಎನರ್ಜಿಯ king Sting.
Fraud application install ಮಾಡಿದರೆ ಆಂಟಿ ಫ್ರಾಡ್ AI ಒಂದು ಎಚ್ಚರಿಕೆಯನ್ನು ಕಳಿಸುತ್ತದೆ. ಸರಿನಾ ವೆಂಕಟ್? ಇನ್ನು ಮುಂದೆ ಯಾವುದೇ ಫ್ರಾಡ್ ಇರುವುದಿಲ್ಲ.
Table number 18.
ಚೆನ್ನಾಗಿದೆ ರೀ.
ಅಲ್ಲೂ ಕೂಡ.
ಏನ್ ನಡೀತಿದೆ?
ಟಾಟಾ IPL 18 season ಗೆಲ್ಲಲೇಬೇಕಾದ ರೀಸನ್. ಇಲ್ಲಿ ಎಲ್ಲವೂ ಪಾಸಿಬಲ್. ಇಂದು ಸಂಜೆ 5:30ಕ್ಕೆ ಜಿಯೋ ಹಾಟ್ಸ್ಟಾರ್ ಮತ್ತು ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ.
Welcome back. Marathi ಪುಂಡರ ಪುಂಡಾಟಿಕೆಯನ್ನ ಖಂಡಿಸಿ ಇವತ್ತು ಕರ್ನಾಟಕ ಬಂದ್ ಕರೆ ನೀಡಲಾಗಿತ್ತು. ಹೆಸರಿಗೆ ಬಂದ್ ಅಂದ್ರೂ ಕೂಡ ಬಹುತೇಕ ಕಡೆ ಬಂದ್ ಕಾಣಲೇ ಇಲ್ಲ. ಆದ್ರೂ ಕನ್ನಡ ಪರ ಹೋರಾಟಗಾರರ ಪ್ರತಿಭಟನೆ ರೋಷಾಗ್ನಿ ಕಮ್ಮಿ ಇರಲಿಲ್ಲ. ಬೆಳಗಾವಿಯಿಂದ ಮೈಸೂರು, ಚಾಮರಾಜನಗರ ತನಕ ಅಲ್ಲಲ್ಲಿ ಕಂಡು ಬಂದದ್ದು ಪ್ರತಿಭಟನೆಯ ಕಿಚ್ಚು ಕಾವು. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಮಿಶ್ರ ಫಲ ಕಂಡ ಕರ್ನಾಟಕ ಬಂದ್.
ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಎಲ್ಲರೂ ಕೂಡ ಹೋರಾಟವನ್ನ ಮಾಡಬೇಕಾಗುತ್ತೆ. ನಾಡಿನ ಜನತೆ ಬಂದು ಹೋರಾಟವನ್ನ ಮಾಡಬೇಕಾಗುತ್ತೆ. ಈಗ ಬಂದ್ಗೆ ಬಂದ ಗರ ಹೊಡೆದಿರುವಂತದ್ದು. ಯಾವಾಗ ಕನ್ನಡ ಪರ ಸಂಘಟನೆಕಾರರು ಹೋರಾಟವನ್ನ ಮಾಡ್ಲಿಕ್ಕೆ ಬಂದ್ರು, ಅದೇ ಸಂದರ್ಭದಲ್ಲಿ ಅವರನ್ನ ಬಸ್ನೊಳಗೆ ಅವರನ್ನ ಪೊಲೀಸರು ವಶಪಡಿಸಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕನ್ನಡಿಗರ ಮೇಲೆ ಪುಂಡಾಟ ಮೆರೆದ ಎಂಇಎಸ್ ವಿರುದ್ಧ ರಣ ಭೇಟೆ ಬಾರಿಸಿದ ಕನ್ನಡ ನಾಡು ಕನ್ನಡ ನೆಲ ಜಲ ಸಂರಕ್ಷಣೆಗಾಗಿ ಧಗಧಗಿಸಿದೆ ಕನ್ನಡ ಹೋರಾಟಗಾರರ ಜ್ವಾಲಾಗ್ನಿ. ಉತ್ತರದ ಬೆಳಗಾವಿಯಿಂದ ದಕ್ಷಿಣದ ಬೆಂಗಳೂರಿನ ತನಕ ಮೊಳಗಿದೆ ಭಾಷಾ ಕಹಳೆ. ಎಂಇಎಸ್ ಗೂಂಡಾಗಿರಿ ವಿರುದ್ಧ ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕನ್ನಡ ಸಂಘಟನೆಗಳು ಕರೆದಂತಹ ಕರ್ನಾಟಕ ಬಂದ್ಗೆ ಸಿಕ್ಕಿದ್ದು ಇವತ್ತು ಮಿಶ್ರ ಫಲನೇ. ರಾಜ್ಯದಲ್ಲಿ ಶಾಂತಿಯುತವಾಗಿ ನಡೆದಿದೆ ಬಂದ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ನಾನಾ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಟ್ಟ ಕಾರಣ ಅಲ್ಲಲ್ಲಿ ಕಂಡಿದ್ದು ಬಂದ್ ಎಫೆಕ್ಟ್. ಆದ್ರೂ ಹಲವೆಡೆ ಬಂದ್ಗೆ ಸಿಗಲಿಲ್ಲ ಅಂಥ ಯಶಸ್ಸು. ಬೆಂಗಳೂರಲ್ಲಿ ಬೀದಿಗಿಳಿದ ಕನ್ನಡ ಸಂಘಟನೆಗಳು ಕನ್ನಡಿಗರ ಮೇಲಿನ ಮರಾಠಿಗರ ದರ್ಪದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಬೆಂಗಳೂರು ಸೇರಿದಂತೆ ಹಲವು ಕಡೆ ಕನ್ನಡ ಹೋರಾಟಗಾರರು ಹಾಗೂ ಪೊಲೀಸರ ಮಧ್ಯೆ ವಾಗ್ವಾದ ನಡೆದ ಘಟನೆಗಳು ನಡೆಯಿತು. ಬೆಂಗಳೂರಿನ ಟೌನ್ ಹಾಲ್ ಎದುರು ಹೋರಾಟಗಾರರನ್ನ ಪೊಲೀಸರು ತಡೆದಾಗ ಅಲ್ಲಿ ಕಂಡಿದ್ದು ಸಂಘರ್ಷದ ವಾತಾವರಣ. ಪೊಲೀಸರ ನಡೆ ಖಂಡಿಸಿ ಕನ್ನಡ ಹೋರಾಟಗಾರರು ನಡೆಸಿದ್ದು ಅರೆಬೆತ್ತಲೆ ಪ್ರತಿಭಟನೆ. ಬಳಿಕ ಪ್ರತಿಭಟನೆ ಶಿಫ್ಟ್ ಆಗಿದ್ದು ಫ್ರೀಡಂ ಪಾರ್ಕ್ಗೆ. ಅಲ್ಲಿ ಪ್ರತಿಭಟನಾ ನಿರತ ವಾಟಾಳ್ ನಾಗರಾಜ್ ಅವರನ್ನ ವಶಕ್ಕೆ ಪಡೆದ ಪೊಲೀಸರು ಬಸ್ನಲ್ಲಿ ಕೂರಿಸಿಕೊಂಡ್ರು. ಅಲ್ಲಿ ಆಗ ಅಕ್ಷರಶಃ ನಡೆದಿದ್ದು ಹೈಡ್ರಾಮಾ. ಬಸ್ ಬಿಟ್ಟು ಕೆಳಗಿಳಿಯಲು ಒಪ್ಪಲೇ ಇಲ್ಲ ವಾಟಾಳ್ ನಾಗರಾಜ್. ಗಂಟೆಗಟ್ಟಲೆ ಇದೇ ಪ್ರಹಸನ ಮುಂದುವರೆದಾಗ ಬೇರೆ ದಾರಿ ಇಲ್ಲದೆ ಬಸ್ ಅನ್ನೇ ಠಾಣೆ ಮುಂದೆ ಕೊಂಡುವಂತಾಯಿತು. ಇನ್ನು ಬೆಳಗಾವಿಯಲ್ಲೂ ಬಂದ್ ಕಾವು ಜೋರಾಗಿತ್ತು. ಚೆನ್ನಮ್ಮ ವೃತ್ತದಲ್ಲಿ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಗೆ ಇಳಿದಾಗ ತಡೆಯೋದಕ್ಕೆ ಮುಂದಾಗಿದ್ದು ಪೊಲೀಸರು. ಈ ವೇಳೆ ಪೊಲೀಸರ ಜೊತೆ ಹೋರಾಟಗಾರರು ವಾಗ್ವಾದ ನಡೆಸಿದ ಘಟನೆ ನಡೆದಿದೆ. ಹಾಗೆ ಮಂಡ್ಯದಲ್ಲೂ
ಇವತ್ತಿನ x-ray ಕಾರ್ಯಕ್ರಮದ ವಿಶೇಷ. ಈಗೊಂದು ಬ್ರೇಕ್ ಆದ್ಮೇಲೆ ನಿಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
This show is co-powered by Nippon India Mutual Fund. Associate sponsor
ರಾಮರಾಜ್ಗೆ salute. Ramraj Cotton, culture of India.
ನಿಮ್ಮ RR gold ಪ್ಯಾಲೇಸ್ನಲ್ಲಿ.